ನಮಸ್ಕಾರ ವೀಕ್ಷಕರೇ, ಆಧಾರ್ ಕಾರ್ಡ್ ಇದ್ದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಆಧಾರ್ ಕಾರ್ಡ್ ಅಂತೂ ಪ್ರತಿಯೊಬ್ಬರ ಹತ್ರ ಇದ್ದೇ ಇರತ್ತೆ. ಸೊ ಈ ಒಂದು ಆಧಾರ್ ಕಾರ್ಡ್ ಇದ್ದವರು ಈ ಒಂದು ಕೆಲಸವನ್ನ ಮಾಡ್ಲೇಬೇಕು ಇದೇ ಡಿಸೆಂಬರ್ 30ರ ಒಳಗಾಗಿ ಅಂತ ಹೇಳ್ಬಿಟ್ಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಒಂದು ನೋಟಿಸ್ ಅನ್ನ ಹೊರಡಿಸಿರುವಂತದ್ದು. ಸೊ ಏನ್ ಮಾಡ್ಬೇಕು ನಾವು, ಏನ್ ಮಾಡಿದ್ರೆ ಒಂದು ಆಧಾರ್ ಕಾರ್ಡ್ ಉಳಿಯುತ್ತೆ? ಸೊ ಆಧಾರ್ ಕಾರ್ಡ್ ಎಷ್ಟು ಅವಶ್ಯಕತೆ ಅಂದ್ರೆ, ಪ್ರತಿಯೊಂದು ನೀವು ಸ್ಕೀಮ್ಸ್ ಗಳಾಗಿರ್ಲಿ, ಯಾವುದೇ ಒಂದು ಜಾಬ್ಸ್ ಗಳಾಗಿರ್ಲಿ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕಂದ್ರೂ ಸಹಿತ ಮುಖ್ಯವಾಗಿ ಕೇಳೋದು ಆಧಾರ್ ಕಾರ್ಡ್. ಹೋಗ್ಲಿ, ನೀವು ನಮ್ಮ ದೇಶದಲ್ಲಿ ನಮ್ಮ ದೇಶದ ಪ್ರಜೆಗಳು ಅಂತ ಅನ್ನೋದೇ ಆಧಾರ್ ಕಾರ್ಡ್ ಗುರುತಿನಿಂದ. ಸೊ ಹೀಗಾಗಿ ಆಧಾರ್ ಕಾರ್ಡ್ ಎಷ್ಟು ಮುಖ್ಯ ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಸೊ ಹೀಗಾಗಿ ನಿಮ್ಮ ಆಧಾರ್ ಕಾರ್ಡ್ ಉಳಿಬೇಕಂದ್ರೆ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಎರಡು ಸೆಂಟ್ರಲ್ ಹಾಗೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ದಂಡ ಕಟ್ಟಬೇಕಾಗತ್ತೆ ಹೊರತು, ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಪೂರ್ತಿಯಾಗಿ ರದ್ದಾಗಿ ಬಿಡುತ್ತೆ. ಸೊ ಏನ್ ಮಾಡ್ಬೇಕು ಏನಿಲ್ಲ ಅನ್ನುವಂಥದ್ದು ಪ್ರತಿಯೊಂದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಸೊ ಮೊದಲನೇದಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಈ ರೀತಿ ಒಂದಾದ್ಮೇಲೆ ಒಂದು ಯಾಕೆ ಈ ರೀತಿ ಮಾಡ್ತಾ ಇರುವಂತದ್ದು ಅನ್ನೋದಾದ್ರೆ, ಏನಿಲ್ಲ, ಇದು ನಮ್ಮ ಒಳಿತಿಗೋಸ್ಕರನೇ ಮಾಡ್ತಾ ಇರುವಂತದ್ದು. ಮೊದಲು ನಿಮ್ಮ ಡಾಕ್ಯುಮೆಂಟ್ಸ್ ಉಳಿಬೇಕಂದ್ರೆ ಮಾಡ್ಲೇಬೇಕಾಗಿರುವಂತಹ ಕೆಲಸ ಇದು. ಸೊ ಸಾಕಷ್ಟು ರೂಲ್ಸ್ ಗಳು ಕೂಡ ಬಂದಿದಾವೆ, ಅದನ್ನ ಮುಂದೆ ನೋಡೋಣ. ಮುಖ್ಯವಾಗಿ ಆಧಾರ್ ಕಾರ್ಡ್ ಬಗ್ಗೆ ನಾವು ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ, ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ. ಈ ಒಂದು ಆಧಾರ್ ಕಾರ್ಡ್ ನವೀಕರಣೆ ನಿಯಮಗಳಂದ್ರೆ, ಈ ಒಂದು ಆಧಾರ್ ಕಾರ್ಡ್ ಪರಿಷ್ಕೃತ ಪರಿಶೀಲನೆ ಕಡ್ಡಾಯವಂತ ಹೇಳಿದ್ದಾರೆ. ಈ ಒಂದು UIDAI ನಿರ್ಧರಿಸಿದೆ ಅಂತೆ. ಅಂದ್ರೆ ಈ ಒಂದು ಪರಿಷ್ಕೃತ ಪರಿಶೀಲನೆ ಮಾಡ್ಬೇಕು ಅಥವಾ ಈ ಒಂದು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಜನರು ಸ್ಕಿಪ್ ಮಾಡಿ ಹೋಗ್ಬೋದು, ಇಲ್ಲಪ್ಪ ಅಂದ್ರೆ ಕೆಲವೊಂದಿಷ್ಟು ಜನರು ಮತ್ತೆ ಇದನ್ನೇ ಹೇಳ್ತಾ ಇರುವಂತದ್ದು ಅಂತ ಅನ್ಬೋದು. ಆಧಾರ್ ಕಾರ್ಡ್ ಬಗ್ಗೆ ನಾನು ಬಹಳ ದಿನ ಆಯ್ತು ನಾನು ಇದ್ರ ಬಗ್ಗೆ ಹೇಳ್ಬೇಕಂತ ಅನ್ಕೊಂಡಿದ್ದೆ, ಹೇಳಿದ್ದಿಲ್ಲ. ಈ ಒಂದು ಆಧಾರ್ ಕಾರ್ಡ್ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರುವಂತದ್ದು ಇದು. ಸೊ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಕಡ್ಡಾಯವಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಹೇಳಿದೆ. ಈ ಒಂದು ಅಪ್ಡೇಟ್ ಯಾಕೆ ಮಾಡಿಸ್ಬೇಕಂದ್ರೆ, ಈ ಒಂದು ಹಿರಿಯರು ಮುಖ್ಯವಾಗಿ ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಬಹಳ ಒಂದು 10 ವರ್ಷದಿಂದ ಅಪ್ಡೇಟ್ ಕೂಡ ಮಾಡಿಸಿರಲ್ಲ, ಏನ್ ಕೂಡ ಚೇಂಜಸ್ ಮಾಡಿಸಿರೋದಿಲ್ಲ. ಸೊ ಹೀಗಾಗಿ ಆ ಒಂದು ಆಧಾರ್ ಕಾರ್ಡ್ ರದ್ದು ಆಗುವಂತಹ ಕ್ಷಣದಲ್ಲಿ ಇರ್ತವೆ. ಮತ್ತು ಇನ್ನೊಂದು, ಆಧಾರ್ ಕಾರ್ಡ್ ಅಲ್ಲಿ ಬಹಳಷ್ಟು ಜನ ಚೇಂಜಸ್ ಗಳನ್ನ ಮಾಡ್ಕೊಳ್ತಾ ಇರುವಂತದ್ದು, ಡೇಟ್ ಆಫ್ ಬರ್ತ್ ಗಳನ್ನ ಚೇಂಜ್ ಮಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ಈಗ ನೋಡಿ, ಡೇಟ್ ಆಫ್ ಬರ್ತ್ ಅನ್ನ ಯಾಕೆ ಚೇಂಜ್ ಮಾಡ್ತಾರೆ ಅಂದ್ರೆ, ಎಕ್ಸಾಂಪಲ್ ಹೇಳ್ತೀನಿ ನಾನು. ಅದರಲ್ಲಿ ಯಂಗ್ ವ್ಯಕ್ತಿಗಳು ಅಂದ್ರೆ ಈಗ ನೋಡಿ, ನಮ್ಮ ವಯಸ್ಸಿನವರು ಯಾರು ಒಂದು ಜಾಬ್ಸ್ ಗಳಿಗೆ ಅಪ್ಲಿಕೇಶನ್ ಹಾಕ್ತಾ ಇರ್ತೀರಿ, ಅಂತವರು ಮುಖ್ಯವಾಗಿ ಆ ಹೊಸ ಹೊಸ ನೌಕರಿಗಳನ್ನ ನೀವು ಏನು ಅರ್ಜಿಯನ್ನ ಸಲ್ಲಿಸ್ತೀರಾ, ಆ ಒಂದು ಆಗೋದಿಲ್ಲ, ಏಜ್ ಬಾರ್ ಆಗ್ಬಿಡತ್ತೆ, ಏಜ್ ನಿಮ್ದು ಮುಗ್ದಾಗವಾಗುತ್ತೆ. ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಅನ್ನ ಮತ್ತೆ ನೀವ್ ಏನ್ ಮಾಡ್ತೀರಿ, ಏಜ್ ಗಳನ್ನ ಅಲ್ಲಿದ್ದ ಡೇಟ್ ಆಫ್ ಬರ್ತ್ ಅನ್ನ ಚೇಂಜ್ ಮಾಡಿಸ್ಕೊಳ್ತೀರಿ. ಸೊ ಈ ರೀತಿ ಬಹಳಷ್ಟು ಕೂಡ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಇದರ ಕಾರಣಕ್ಕಾಗಿ ನಾವು ಈ ಒಂದು ರೂಲ್ಸ್ ಅನ್ನ ತಂದಿದ್ದೇವೆ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳಿರುವಂತದ್ದು. ಇದಷ್ಟೇ ಅಲ್ಲ, ನಮ್ಮ ಒಂದು ದೇಶದಲ್ಲಿ ಉಗ್ರರ ದಾಳಿ ಆಗಿರ್ಲಿ, ಬೇರೆ ಬೇರೆ ಹೊರದೇಶದ ವ್ಯಕ್ತಿಗಳು ಆದಷ್ಟು ನಮ್ಮ ಗುರುತಿನ ನಾವ್ ಇಲ್ಲಿಯವರೇ ಅಂತ ಹೇಳ್ಬಿಟ್ಟು ಬರಬಾರ್ದಂತ ಹೇಳ್ಬಿಟ್ಟು ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. ಸೊ ಅದಕ್ಕೋಸ್ಕರ ಈ ಒಂದು ನಿರ್ಧಾರ ತೆಗೆದುಕೊಂಡಿದೆ UIDAI. So ಈ ಒಂದು ಪರಿಷ್ಕೃತ ಪರಿಶೀಲನೆ ಆಗಿರ್ಲಿ, ಅಪ್ಡೇಟ್ ಆಗಿರ್ಲಿ, ನೀವು ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ದಾರೆ.
ಹಾಗಾದ್ರೆ ಈ ಒಂದು ಅಪ್ಡೇಟ್ ಅನ್ನ ಈ ಒಂದು ಗಡುವು ಡಿಸೆಂಬರ್ 30 ಒಳಗಾಗಿ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನೀವು ಮಾಡಿಸ್ಕೊಂಡ್ರೆ ಒಳ್ಳೇದು. ನೀವು ಅಷ್ಟೇ ಅಲ್ಲ, ಪ್ರತಿಯೊಬ್ಬ ನಿಮ್ಮ ಮನೆಯಲ್ಲಿರುವಂತವ್ರು ಕೂಡ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಬೇಕು. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ನಿಮ್ಗೆ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಯೋಜನೆಯ ಒಂದು ನಿಮ್ಗೆ ಎಕ್ಸಾಂಪಲ್ ಸಮೇತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ಅನ್ನಭಾಗ್ಯ ಯೋಜನೆ ತೆಗೆದುಕೊಳ್ಳೋಣ. ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ರೀತಿ ಹಣ ಬರ್ತಾ ಇದೆ ಅಂದ್ರೆ, ಈ ಒಂದು ಅಕ್ಕಿ ಈ ನಿಮ್ಮ ವ್ಯಕ್ತಿಯ ಆಧಾರದ ಮೇಲೆ ಒಬ್ಬ ವ್ಯಕ್ತಿಗೆ 170 ರೂಪಾಯಿದಂತೆ ಬರ್ತಾ ಇದೆ ಅಲ್ವಾ. ಆ ವ್ಯಕ್ತಿ ಮರಣ ಹೊಂದಿದ್ರು ಸಹಿತ, ಮನೆಯಲ್ಲಿರುವಂತಹ ಸದಸ್ಯರು ಮರಣ ಹೊಂದಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿ ಹಣವನ್ನ ಪಡಿತಾ ಇದಾರೆ, ಅಕ್ಕಿ ಕೂಡ ಪಡಿತಾ ಇದಾರೆ ರೇಷನ್ ಅನ್ನ. ಸೊ ಅದಕ್ಕೋಸ್ಕರ ಈ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ ಗೊತ್ತಾಗ್ಬಿಡತ್ತೆ ರಾಜ್ಯ ಸರ್ಕಾರಕ್ಕೆ, ಇವರು ತೀರಿ ಹೋಗಿದ್ದಾರೆ, ಅದಕ್ಕೆ ಅಪ್ಡೇಟ್ ಯಾರು ಅಪ್ಡೇಟ್ ಮಾಡಿಸ್ಕೊಳ್ಳಲ್ಲ ನೋಡಿ, ಒಟ್ಟಾರೆಯಾಗಿ ಅವರನ್ನ ರೇಷನ್ ಕಾರ್ಡ್ ಗಳಿಂದ ತೆಗೆದಾಕಿರುವಂತದ್ದು ಅಥವಾ ಈ ಒಂದು ಟೋಟಲಿ ಅವರ ಆಧಾರ್ ಕಾರ್ಡೇ ರದ್ದು ಮಾಡುವಂತದ್ದು ಮಾಡಿದ್ರೆ ಅವರಿಗೆ ಯಾವುದೇ ರೀತಿ ಯೋಜನೆಗಳು ಸಿಗೋದಿಲ್ಲ. ಪಿಂಚಣಿ ಸಿಗ್ತಾ ಇದ್ರೆ ಪಿಂಚಣಿ ಕೂಡ ಸಿಗೋದಿಲ್ಲ, ಮತ್ತೆ ಈ ಕಡೆ ಬೆಳೆ ಹಾನಿ ಸಿಗೋದಿಲ್ಲ, ಬೆಳೆ ಪರಿಹಾರ ಹಣ ಸಿಗೋದಿಲ್ಲ, ಯಾವುದೇ ಒಂದು ಯೋಜನೆ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಈ ಒಂದು ಹೆಜ್ಜೆಯನ್ನ ಇಟ್ಟಿರುವಂತದ್ದು. ಆಧಾರ್ ಕಾರ್ಡ್ ಅನ್ನ ಪ್ರತಿಯೊಬ್ಬರ ಅಂತ ಏನಿಲ್ಲ, 10 ವರ್ಷದಿಂದ ಯಾರು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅವ್ರು ಅಪ್ಡೇಟ್ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಕಳೆದ 7 ವರ್ಷದಿಂದನೂ ಕೂಡ ನೀವು ಮಾಡಿಸ್ಕೊಂಡಿಲ್ಲಪ್ಪ ಅಂದ್ರೆ ಅವರೆಲ್ಲರೂ ಕೂಡ ಏನಾದ್ರೂ ಆ ನಂಬರ್ ಅನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಇಲ್ಲಪ್ಪ ಅಂದ್ರೆ ನೀವು ಏನಾದ್ರೂ ಚೇಂಜಸ್ ಮಾಡ್ಕೊಂಡಿದ್ರು ಸಹಿತ ನಡೆಯುತ್ತೆ, ಏನ್ ಪ್ರಾಬ್ಲಮ್ ಇಲ್ಲ. ಅಂದ್ರೆ ಸ್ಥಳಾಂತರ ಮಾಡ್ಕೊಂಡಿರ್ತೀರಿ, ಡೇಟ್ ಆಫ್ ಬರ್ತ್ ಗಳನ್ನ ಅಪ್ಡೇಟ್ ಮಾಡಿಸ್ಕೊಂಡಿರ್ತೀರಿ, ಈ ರೀತಿ ಮಾಡಿಸ್ಕೊಂಡಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ನೀವು ಮಾರ್ಕ್ಸ್ ಕಾರ್ಡ್ ಅಲ್ಲಿ ಏನಿರುತ್ತೆ ಅದನ್ನೇ ಅಪ್ಡೇಟ್ ಮಾಡಿಸ್ಕೊಳ್ಬೇಕು. ಅದೇ ನಿಮ್ಮ ಒಂದು LC ಅಲ್ಲಿ ಅಥವಾ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಏನಿರುತ್ತೆ ಅದೇ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಕೂಡ ಡೇಟ್ ಆಫ್ ಬರ್ತ್ ಇರಬೇಕು. ಇದು ಸರ್ಕಾರದ ನಿಯಮ ಆಗಿರತ್ತೆ. ನೀವು ಎಲ್ಲೇ ಒಂದು ಸರ್ಕಾರಿ ಯೋಜನೆಗಳ ಪಡ್ಕೊಳ್ಬೇಕಂದ್ರೆ ಇದು ಸೇಮ್ ಇರಬೇಕಾಗತ್ತೆ, ಆಗ ಮಾತ್ರ ಹೆಸರು ಕೂಡ ಸೇಮ್ ಇರಬೇಕು, ಆಗ ಮಾತ್ರ ನಿಮಗೆ ಯೋಜನೆಗಳು ಸಿಗ್ಲಿಕ್ಕೆ ಸಾಧ್ಯ. ಓಕೆನಾ? ಸೊ ಇಷ್ಟು ನಿಮಗೆ ಕ್ಲಿಯರಿಟಿ ಸಿಕ್ಕಿರುತ್ತೆ. ಅನ್ನ ಭಾಗ್ಯ ಯೋಜನೆದಲ್ಲಿ ನಾನು ಹೇಳ್ತಾ ಇದ್ದೆ, ಆ ವ್ಯಕ್ತಿದು ಈ ಒಂದು ಹಣವನ್ನ ಪಡಿತಾ ಇದ್ದಾರೆ, ಅದೇ ರೀತಿಯಾಗಿ ಅಕ್ಕಿಯನ್ನ ಕೂಡ ಪಡಿತಾ ಇದ್ದಾರೆ. ಈ ಒಂದು ಪ್ರಕರಣಗಳು ಕೂಡ ಸಾಕಷ್ಟು ಕಡೆ ದಾಖಲಾಗಿದ್ದಾವೆ. ಯಾಕಂದ್ರೆ ತೀರಿ ಹೋಗಿದ್ರು ಸಹಿತ ಅವರ ಒಂದು ಅಕ್ಕಿಯನ್ನ ಮತ್ತೆ ಹಣವನ್ನ ಪಡೆಯೋದು ಇದು ಸರ್ಕಾರದ ವಿರುದ್ಧ. ಸೊ ಅದಕ್ಕೋಸ್ಕರ ಅಪ್ಡೇಟ್ ಮಾಡಿಸಿದ್ರೆ ಅವರಿಗೆ ಕ್ಲಿಯರಿಟಿ ಸಿಗತ್ತೆ ಅಂತ ಅದನ್ನೆಲ್ಲನೂ ಕೂಡ ತಲೆಯಲ್ಲಿ ಇಟ್ಕೊಂಡು ಸರ್ಕಾರ ಈ ಒಂದು ಮಾಹಿತಿಯನ್ನ ತಿಳಿಸಿದೆ. ಪ್ರತಿಯೊಬ್ರು ಕೂಡ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರ್ಯಾರ ಹತ್ರ ಈ ರೀತಿ ಆಗಿದೆ ನೋಡಿ, ಈಗಾಗ್ಲೇ ಅದನ್ನ ತಿದ್ದುಪಡಿ ಮಾಡ್ಕೊಳ್ಳಿ, ಸರಿ ಮಾಡಿಸ್ಕೊಳ್ಳಿ. ಅವರ ಒಂದು ರೇಷನ್ ಕಾರ್ಡ್, ಅವರನ್ನ ರೇಷನ್ ಕಾರ್ಡ್ ನಿಂದ ಸದಸ್ಯರ ಹೆಸರನ್ನ ತೆಗೆದಾಕಿ ಬಿಡಿ. ಈ ರೀತಿ ಏನೇನಿದೆ ನೋಡಿ ಸರಿಪಡಿಸ್ಕೊಂಡ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಅನ್ನೋ ಬಗ್ಗೆ ಬೇರೆ ಬೇರೆ ಸ್ಕೀಮ್ಸ್ ಗಳು ಸಿಗ್ಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂದ್ರೆ ಟೋಟಲಿ ನೀವು ಒಬ್ಬರದು ಪಡ್ಕೊಳ್ಳಿಕ್ ಹೋಗಿ ಎಲ್ಲರದು ಕೂಡ ರೇಷನ್ ಕಾರ್ಡೇ ಕಳ್ಕೊಂಡ್ಬಿಡ್ತೀರಾ, ಆ ರೀತಿನೂ ಕೂಡ ಆಗ್ಬೋದು. ಮೊದಲೇ ಆಹಾರ ಇಲಾಖೆ ಗೊತ್ತಲ್ವಾ ಯಾವ ರೀತಿ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದೆ. ಸೊ ಇಷ್ಟೆಲ್ಲನೂ ಕೂಡ ಆ ಒಂದು ವಿಚಾರನ ಇಟ್ಕೊಂಡು ಸರ್ಕಾರ ಮುಂದೆ ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅದಕ್ಕೆ ಏನೇ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಹಿಂದೆ ಏನಾದ್ರೂ ಒಂದು ಮುಖ್ಯವಾದ ರೀಸನ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆದಷ್ಟು ಯಾರು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ಹಿರಿಯರು ಯಾರಾದ್ರೂ ಮುಖ್ಯಸ್ಥರು ಇರ್ತಾರೆ, ಅವ್ರು ಕೂಡ ಅಪ್ಡೇಟ್ ಮಾಡಿಸ್ಕೊಂಡಿರಲ್ಲ ನೋಡಿ, ಅಪ್ಡೇಟ್ ಅನ್ನ ಮಾಡಿಸ್ಕೊಳ್ಳಿ. ಸೊ ಇದಾದ್ಮೇಲೆ ನಿಮಗೆ ನಾನು ಈಗಾಗಲೇ ಹೇಳಿದ್ದೀನಿ, LPG gas cylinder ಅಲ್ಲಿ ಸಬ್ಸಿಡಿ ಮುಖಾಂತರ ಬದಲಾವಣೆಗಳು ಕೂಡ ಆಗಿದ್ದಾವೆ, ATM ನಲ್ಲಿ ಕೂಡ ಬದಲಾವಣೆಗಳಾಗಿದ್ದಾವೆ. ಅದೇ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಆಗುವಂತದ್ದು ಸಾಧ್ಯತೆ ಇದೆ. ಗೋರ್ಮೆಂಟ್ ಸರ್ಕಾರಿ ನೌಕರಿಗಳಿಗಿದೆ, ಖಾಸಗಿ ಉದ್ಯೋಗಗಳಿಗಿದೆ, ಮತ್ತೆ ಡಿಜಿಟಲೀಕರಣಕ್ಕೆ ಹೆಚ್ಚಿನ ಒತ್ತನ್ನ ಸರ್ಕಾರ ಕೊಡ್ತಾ ಇರುವಂತದ್ದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ.
ಡಿಜಿಟಲೀಕರಣ ಅಂದ್ರಪ್ಪ ಈಗ ನಿಮ್ಗೆ ಗೊತ್ತಲ್ವಾ, ಆ ಒಂದು ಫೋನ್ ಪೇ ಮುಖಾಂತರ, ಗೂಗಲ್ ಪೇ ಮುಖಾಂತರ, ಪೇಟಿಎಂ ಮುಖಾಂತರ ಹೆಚ್ಚಿನ ವಹಿವಾಟುಗಳನ್ನ, ಹಣದ ವಹಿವಾಟುಗಳನ್ನ ಮಾಡ್ತಾ ಇರುವಂತದ್ದು. ಸೊ ಯಾರು ಕೂಡ ಈಗ ಹೆಚ್ಚಾಗಿ ಬ್ಯಾಂಕ್ಗಳಿಗೆ ಹೋಗುವಂತಹ ಅವಶ್ಯಕತೆ ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಹೆಚ್ಚಾಗಿ ನಿಮಗೆ ಡಿಜಿಟಲೀಕರಣದ ಮುಖಾಂತರ ವ್ಯವಹಾರಗಳನ್ನ ಮಾಡುವಂತಹ ಕೆಲಸ ಈಗ ಸರ್ಕಾರ ಹೆಚ್ಚಾಗಿ ಇವತ್ತು ಡಿಜಿಟಲೀಕರಣಕ್ಕೆ ಕೊಡ್ತಾ ಇರುವಂತದ್ದು. ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಕೂಡ ಏರಿಕೆ ಮಾಡುವಂತದ್ದು ಮುಖ್ಯವಾದ ಕಾರಣ ಇದೆ. ಈ ಒಂದು ಡಿಜಿಟಲ್ ಬೈಕ್ ಗಳನ್ನ, ಎಲೆಕ್ಟ್ರಿಕಲ್ ಬೈಕ್ ಗಳನ್ನ ಹೆಚ್ಚಾಗಿ ಖರೀದಿ ಮಾಡ್ಲಿಯಪ್ಪ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕಲ್ ಬೈಕ್ಗಳು ಸಾಕಷ್ಟು ಕಡೆ ಈಗಾಗಲೇ ಹೆಚ್ಚಳ ಆಗಿದಾವೆ. ಅವುಗಳು ಹೆಚ್ಚು ಹೆಚ್ಚಿನ ಒತ್ತು ಕೊಡುವವರು. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಹೆಚ್ಚಾಗಿ ಇನ್ನು ಹೊರದೇಶದಿಂದ ತರ್ತಾ ತರ್ತಾ ಇನ್ನು ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹೀಗಾಗಿ ಆದಷ್ಟು ಅಡಾಪ್ಟು ಈ ಒಂದು ಡಿಜಿಟಲೀಕರಣಕ್ಕೆ ಒಂದು ಒತ್ತನ್ನ ಹೆಚ್ಚಾಗಿ ಕೊಡ್ತಾ ಇರುವಂತದ್ದು. ಸೊ ಎಲೆಕ್ಟ್ರಿಕಲ್ ಬೈಕ್ಸ್ ಗಳನ್ನ ತರುವಂತದ್ದು ಹೆಚ್ಚಾಗಿ ಜನರು, ಅದಕ್ಕೋಸ್ಕರ ಈಗ ಈ ರೀತಿ ಒಂದು ಸರ್ಕಾರ ಒತ್ತನ್ನ ಡಿಜಿಟಲೀಕರಣಕ್ಕೆ ಕೊಡ್ತಾ ಇದೆ. ಸಾಕಷ್ಟು ರೂಲ್ಸ್ ಗಳನ್ನ ಸುಮಾರು 10ರಿಂದ 14 ರೂಲ್ಸ್ ಗಳನ್ನಾದ್ರೂ ಮುಂದಿನ ಒಂದು ಅನುಕೂಲ ಇವೇನೋ ಒಂದು ನಿಮಗೆ ಅನಾನುಕೂಲ ಅಂತ ಏನಿಲ್ಲ, ಅನುಕೂಲಗಳಿದಾವೆ. ATM ನಲ್ಲಿ ಕೂಡ ಅನುಕೂಲ ಇದೆ, LPG gas ನಲ್ಲಿ ಕೂಡ ಅನುಕೂಲ ಇದೆ, ATM card ನಲ್ಲಿ ಕೂಡ ಅನುಕೂಲ ಇದೆ. ಮತ್ತೆ ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಅಷ್ಟೇ ಕಡಿಮೆ ಆಗೋದು, ಅದರಲ್ಲಿ ಮಾತ್ರ ಅನಾನುಕೂಲ ಇದೆ. ಅದನ್ನ ಹೊರತುಪಡಿಸಿ ಆದಷ್ಟು ಎಲ್ಲ ಕೂಡ ಅನುಕೂಲನೇ ಇದಾವೆ. ಅದು ಕೂಡ ಹೆಚ್ಚಳ ಆಗುತ್ತಾ ಇಲ್ವಾ ಅದು ಕೂಡ ಡೌಟ್. ಅಪ್ಡೇಟ್ ಅನ್ನ ಸಿಕ್ಕಿದೆ ಹೇಳಿದೀನಿ ಅಷ್ಟೇ, ಮತ್ತೇನಿಲ್ಲ. ಆಧಾರ್ ಕಾರ್ಡ್ ಬಗ್ಗೆನೂ ಕೂಡ ನಾನು ನಿಮಗೆ ಲಿಂಕ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳಿದೀನಿ. ಇದ ಡಿಸೆಂಬರ್ 30ರೊಳಗಾಗಿ ಗಡುವು ಕೊನೆಯದಾಗಿ ಕೊಟ್ಟಿದ್ದಾರೆ. ಸೊ ಇಷ್ಟು ನಿಮಗೆ ಅಪ್ಡೇಟ್ ಕೊಡ್ಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಸೊ ಏನೇ ಕನ್ಫ್ಯೂಷನ್ ಇದ್ರು ಸಹಿತ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆನೂ ಕೂಡ ಕನ್ಫ್ಯೂಷನ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ನೀವು ಇರ್ಬೇಕಂತ ಅನ್ಸಿದ್ರೆ ಅಲ್ಲಿ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಕ್ಲಿಯರ್ ಆಗಿ ತಿಳಿದಿದ್ರೆ, ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ, ಟೇಕ್ ಮಾಡಿ.